Audio Jungle.
ಮೆಕ್ಕೆಜೋಳದ ಬೆಲೆ ಕುಸಿತದಿಂದ ತಾಲೂಕಿನಾದ್ಯಂತ ರೈತರು ಸಂಕಷ್ಟದಲ್ಲಿ ಇದ್ದಾರೆ. ಕನಿಷ್ಠ ಬೆಂಬಲ ಬೆಲೆ ಯೋಜನೆ ಅಡಿ ಖರೀದಿ ಕೇಂದ್ರ ತೆರೆಯುವಂತೆ ಕರ್ನಾಟಕ ಪ್ರಾಂತ ರೈತ ಸಂಘ ತಾಲೂಕು ಸಮಿತಿ ತಹಸೀಲ್ದಾರ್ ಮನೀಷಾ ಎಸ್ ಪತ್ರಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ಸಿಪಿಐಎಂ ಪಕ್ಷದ ಮುಖಂಡರಾದ ಚನ್ನರಾಯಪ್ಪ ಮಾತನಾಡಿ, ಮಾರುಕಟ್ಟೆಯಲ್ಲಿ ಪ್ರತಿ ಕ್ವಿಂಟಾಲ್ ಮೆಕ್ಕೆಜೋಳಕ್ಕೆ ಕೇವಲ ಸಾವಿರದ ಐನೂರರಿಂದ ಸಾವಿರದ ಎಂಟುನೂರು ರೂವರೆಗೆ ಮಾತ್ರ ಬೆಲೆ ದೊರೆಯುತ್ತಿರುವ ಹಿನ್ನೆಲೆಯಲ್ಲಿ ರೈತರ ಜೀವನೋಪಾಯಕ್ಕೆ ಸಮಸ್ಯೆ ಉಂಟಾಗುತ್ತದೆ. ತಾಲೂಕಿನಲ್ಲಿ ಜೋಳ ಖರೀದಿ ಕೇಂದ್ರ ತೆರೆಯಲು ಸರ್ಕಾರ ಮುಂದಾಗಿಲ್ಲ. ಸರ್ಕಾರವು ರೈತರ ಸಮಸ್ಯೆಗಳನ್ನು ಗಂಭೀರವಾಗಿ ಪರಿಗಣಿಸಿ ಮೆಕ್ಕೆಜೋಳದ ಪ್ರತಿ ಕ್ವಿಂಟಾಲ್ಗೆ ಎರಡ್ ಸಾವಿರದ ನಾನೂರು ಬೆಂಬಲ ಬೆಲೆ ಘೋಷಣೆ ಮಾಡಬೇಕು. ಅಲ್ಲದೆ ರಾಜ್ಯ ಸರ್ಕಾರವು ಆರುನೂರು ಸೇರಿಸಿ ಒಟ್ಟು ಮೂರು ಸಾವಿರ ನಿಗದಿಪಡಿಸಬೇಕು ಎಂದು ಆಗ್ರಹಿಸಿದ್ದಾರೆ. ಕಾರ್ಯದರ್ಶಿ ಡಿಟಿ ಮುನಿಸ್ವಾಮಿ ಮಾತನಾಡಿ, ತಾಲೂಕಿನಲ್ಲಿ ಮೆಕ್ಕೆಜೋಳದ ಬೆಲೆ ತೀವ್ರ ಕುಸಿತ ಉಂಟಾಗಿದೆ. ರೈತರಿಗೆ ನ್ಯಾಯಯುತ ಬೆಲೆ ದೊರಕುತ್ತಿಲ್ಲ. ಆದ್ದರಿಂದ ರೈತರು ಸಂಕಷ್ಟ ಎದುರಿಸುತ್ತಿದ್ದಾರೆ. ಕರ್ನಾಟಕ ಪ್ರಾಂತ ರೈತ ಸಂಘ ಸರ್ಕಾರಕ್ಕೆ ಮನವಿ ಸಲ್ಲಿಸಿದೆ. ಕನಿಷ್ಠ ಬೆಂಬಲ ಬೆಲೆ ಯೋಜನೆ ಅಡಿ ಖರೀದಿ ಕೇಂದ್ರಗಳನ್ನು ತೆರೆಯಬೇಕು ಎಂದು ಒತ್ತಾಯಿಸಿದ್ದಾರೆ. ಇದರಿಂದ ರೈತರಿಗೆ ಅನುಕೂಲವಾಗಲಿದೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಕೆಪಿಆರ್ಎಸ್ ತಾಲೂಕು ಅಧ್ಯಕ್ಷ ಡಿಸಿ ಶ್ರೀನಿವಾಸ್, ರಘುರಾಮರೆಡ್ಡಿ, ಜಿ ಕೃಷ್ಣಪ್ಪ, ವಾಲ್ಮೀಕಿ ಅಶ್ವತ್ಥಪ್ಪ ಹಾಗೂ ಇತರೆ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV ನ್ಯೂಸ್, Bagepalli.
ಇದು ಸೀರಿಯಸ್ ಡಿಮ್ಯಾಂಡ್ ಮೇಡಮ್. ತಾವು ಸರ್ಕಾರಕ್ಕೆ ಆ, ಪೂರಕವಾಗಿ ರೆಕಮೆಂಡ್ ಮಾಡಿದ್ರೆ ಭಾಳ ಒಳ್ಳೇದಾಗುತ್ತೆ ರೈತರಿಗೆ.
ಏನಿಲ್ಲ, ಒಂದು ಎರಡು ಸಾವಿರದ ಈಗ ಪ್ರೈವೇಟಲ್ಲಿ ನಾ ಎರಡು ಸಾವಿರ ಎರಡು ಸಾವಿರ ಮೇಲೆ ಹೋಗ್ತಿತ್ತು. ಈಗೇನಾಗಿದೆ, ಸಾವಿರದ ನಾನ್ನೂರು ಐನೂರಿಗೆ ರೈತರ ಹತ್ರ ಪರ್ಚೇಸ್ ಮಾಡೋದು. ಈ ರೀತಿ ಆದರೆ ರೈತರು ಹಾಕಿರ್ತಕ್ಕಂಥ ಬಂಡವಾಳ ಕೂಡ ಮಿನಿಮಮ್ ಕೂಡ ವಾಪಸ್ ಬರಲ್ಲ. ಅದೇನಾದರೂ ತಕ್ಷಣನೇ ಸರ್ಕಾರ ಏನಾದರೂ ಬೆಂಬಲ ಬೆಲೆ ಘೋಷಣೆ ಮಾಡಿ ಈಗ ಖರೀದಿ ಕೇಂದ್ರಗಳು ಓಪನ್ ಮಾಡಿದರೆ ಒಂದು ರೈತರನ್ನೊಂದು ನಾವು ಒಂದು ಇದು ಮಾಡ್ತೀವಿ.
ರಾಜ್ಯದಾದ್ಯಂತ ಡಿಮ್ಯಾಂಡ್ ಇದೆ ಮೇಡಮ್ ಅದು.
ಮೊನ್ನೆ ಡಿ ಸಿ ಡಿ ಸಿ ಹತ್ರನೂ ಇದೆ ಮೇಡಮ್.
ನಾನು ಕಳಿಸ್ಕೊಡ್ತೀನಿ ಇದನ್ನ ಇಮಿಡಿಯೇಟ್ ಆಗಿ.
ಅದೊಂದು ಒಂದು ಫೋಟೋ ತಗೊಂತೀವಿ ಮೇಡಮ್.
ಒಂದು ಫೋಟೋ ತಗೊಳ್ಳಿ.
ಕರ್ನಾಟಕ ಪ್ರಾಂತ ರೈತ ಸಂಘ ನಿನ್ನೆ ನಡೆದಂಥ ಒಂದು ತಾಲೂಕು ಸಮಿತಿಯನ್ನು ರಚನೆ ಮಾಡಿ ನೂತನ ಪದಾಧಿಕಾರಿಗಳು ಇವತ್ತು ತಹಸೀಲ್ದಾರ್ ಮುಖಾಂತರ ಒಂದು ಮೆಮೊರಾಂಡಮ್ ಕೊಡಕ್ಕೆ ಇಲ್ಲಿಗೆ ಬಂದಿದ್ದೀವಿ. ಏನಂತ ಹೇಳಿದ್ರೆ, ಮೆಕ್ಕೆಜೋಳವನ್ನು ಖರೀದಿ ಕೇಂದ್ರ ತಕ್ಷಣನೇ ಮಾಡಬೇಕು ಅಂತೇಳಿ. ಇವತ್ತು ರೈತರಿಗೆ ಮಳೆ ಬಂದು ಅಷ್ಟ ಇಷ್ಟ ಮಳೆ ಬಂದು ಸ್ವಲ್ಪ ಬೆಲೆ ಬಂದಿದೆ. ಇವತ್ತು ಮೆಕ್ಕೆಜೋಳ ಮೆಕ್ಕೆಜೋಳ ಬಂದಿರತಕ್ಕಂಥದ್ದು ಎರಡು ಸಾವಿರದ ಇನ್ನೂರು ಮುನ್ನೂರು ರೂಪಾಯಿ ಇದ್ದಿದ್ದು ಈಗ ಕೇವಲ ಸಾವಿರದ ಐನೂರು ಆರುನೂರು ರೂಪಾಯಿಗೆ ಇವತ್ತು ಮಾರಾಟ ಮಾಡ್ತಕ್ಕಂಥದ್ದು ಇವತ್ತು ಪರಿಸ್ಥಿತಿ ನಿರ್ಮಾಣ ಆಗಿದೆ. ರೈತರಿಗೆ ತುಂಬ ಖರ್ಚು ಬರ್ತಾ ಇದೆ. ಅದನ್ನು ಹದ ಮಾಡಬೇಕಂದಾಗ ರೈತರಿಗೆ ಖರ್ಚು ಬರ್ತಾ ಇದೆ, ಬೆಲೆ ಇಡ್ಲಾಗ್ಲೂ ಕೂಡ ಹೆಚ್ಚು ಖರ್ಚು ಬಂದಿದೆ. ತಕ್ಷಣ ಇವತ್ತು ಮುಖ್ಯಮಂತ್ರಿಗಳು ಏನು ಹೇಳಿದ್ದಾರೆ, ರೈತರ ಹತ್ರ ಖರೀದಿ ಕೇಂದ್ರಗಳನ್ನು ಮಾಡಿ ಮೆಕ್ಕೆಜೋಳವನ್ನು ನಾವು ಖರೀದಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ತಕ್ಷಣನೇ Bagepalli ತಾಲೂಕಿನಲ್ಲಿ ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ರೈತರ ಕೈಯನ್ನ ಇವತ್ತು ಸರ್ಕಾರ ಹಿಡಿಬೇಕಂತೇಳಿ ಇವತ್ತು ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ತಹಸೀಲ್ದಾರ್ಗೆ ಒಂದು ಮೆಮೊರಾಂಡಮ್ ಅನ್ನು ಕೊಟ್ಟಿದ್ದೀವಿ. ಅವರು ಸರ್ಕಾರಕ್ಕೆ ತಲುಪ್ತಾರೆ. ಈ ಮೂಲಕ ಸರ್ಕಾರಕ್ಕೆ ನಾವು ಕೂಡ ಒತ್ತಾಯ ಮಾಡ್ತೀವಿ. ಡಾಕ್ಟರ್ ಸ್ವಾಮಿನಾಥನ್ ವರದಿ ಏನಿದೆ, ರೈತರು ಏನು ಬೆಂಬಲ ಬೆಲೆಗೆ ಸೀಮಿತವಾಗಿರ್ತಕ್ಕಂಥ ರೈತರು ಬಂಡವಾಳ ಹಾಕಿರ್ತಕ್ಕಂಥ ಅರ್ಧ ಪರ್ ಅರ್ಧ ಅಂದ್ರೆ ಸಾವಿರ ರೂಪಾಯಿ ಬ ರೈತರು ಇಟ್ಟಿದ್ರೆ ಐನೂರು ರೂಪಾಯಿ ಸಹಾಯಧನವನ್ನು ಹಾಕಿ ಇವತ್ತು ರೈತರಿಗೆ ಕೊಡಬೇಕಾದಂತ ಏನಿದೆ, ಆ ರೀತಿ ಇವತ್ತು ಆ ಮೆಕ್ಕೆಜೋಳಕ್ಕೆ ಇವತ್ತು ರೇಟ್ ಕೊಡಬೇಕು. ಅವ್ರೇನು ಹೇಳಿದ್ರು, ಸಾವಿರದ ನಾನ್ನೂರು ರೂಪಾಯಿ ಎರಡು ಸಾವಿರದ ನಾನ್ನೂರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಎರಡು ಸಾವಿರದ ನಾನ್ನೂರು ರೂಪಾಯಿ ಇವತ್ತು ಮೆಕ್ಕೆಜೋಳಕ್ಕೆ ಇವತ್ತು ಆಗ್ತಕ್ಕಂಥದ್ದಲ್ಲ, ಅದು ಮೂರು ಸಾವಿರ ರೂಪಾಯಿ ಇವತ್ತು ಮೆಕ್ಕೆಜೋಳವನ್ನು ಇವತ್ತು ಕೊಂಡ್ಕೋಬೇಕು, ಆ ರೈತರ ಕೈಯನ್ನು ಹಿಡಿಬೇಕು ಅಂತೇಳಿ ಇವತ್ತು ಸರ್ಕಾರಕ್ಕೆ ಕರ್ನಾಟಕ ಪ್ರಾಂತ ರೈತ ಸಂಘ Bagepalli ತಾಲೂಕು ಸಮಿತಿಯಿಂದ ನಾವು ಒತ್ತಾಯವನ್ನು ಮಾಡ್ತೇವೆ.